ಏಟತ್ತಪ್ಪ ಇವ ಇವನ್ ಜೊತೆ ಹಿಂಗೆ ನಿಂತ್ಕೊ ಹೋಗುದು? ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಕಾಲು ಬೇರೆ ನೋವು ಬತ್ತೈತಿ. ಯವ್ವೋ, ನನ್ನ ಕತೆ ಮುಗೀತಲ್ಲಪ್ಪ ಇವತ್ತು. ನಾನು ಸತ್ತೆ, ನಾನು ಸತ್ತೆ ಇವತ್ತು, ನಾನು ಸತ್ತೋದೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ಕಲ್ಪತರು ನೀನೇ. ಭಗವಂತ, ಇದು ನೀನೇ ನೋಡ್ಕೊಳಪ್ಪ, ನಿಧಾನಕ್ಕೆ ನಿಧಾನಕ್ಕೆ ಹೋಗಂಗೆ ಮಾಡಪ್ಪ. ಯಪ್ಪೋ ಭಗವಂತ, ಇದು ನಿನಗೆ ಬಿಟ್ಟಿದ್ದಕ್ಕಪ್ಪ. ನಾನಂತೂ ಗಾಡಿಯಕ್ಕೆ ನಿಧಾನಕ್ಕೆ ಹೋಗ್ಬೇಕು, ಹಂಗ ನೋಡ್ಕೊಳಪ್ಪೋ ಭಗವಂತ. ಭಗವಂತ, ನಿಧಾನಕ್ಕೆ ನಂಗೇನು ಬೀಳಬಾರ್ದು, ನಾನು ಎಲ್ಲೂ ಬೀಳಬಾರ್ದು. ಬಿದ್ದಿನಂದ್ರೆ ನಮ್ಮ ಜೀವ ಹೋಗ್ಬಿಡುತ್ತೆ. ಭಗವಂತ ನೀನೇ ಕಪ್ಪಡಪ್ಪ. ಯವ್ವ ಯವ್ವ ಯವ್ವ, ನಮ್ಮ ಮ್ಯಾಗಿಂದ ಆರ್ತೋನೆ ಆರ್ತೋನೆ, ಕಾಪಾಡಿ ಕಾಪಾಡಿ ಕಾಪಾಡಿ. ಯವ್ವೋ ಯವ್ವ ಯವ್ವ ಯವ್ವ, ಕಬಡ್ಡಿ ಕಬಡ್ಡಿ, ಯಾರು ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಅಯ್ಯಯ್ಯೋ, ಇದೇನು ಹಿಂಗ್ ಬಿದ್ಬಿಡ್ತಿ ಹುಡುಗಿ? ಇವನೇನ್ ಬ್ರೇಕ್ ಹಾಕ್ಬಿಟ್ಟು ಹಂಗ ದಡ ಕೂತಂಗ್ ಕೂತಾನ. ಆ ಹುಡುಗಿನ ಮಾತ್ರ ಮ್ಯಾಕ್ ಕರ್ಸದ್ನಲ್ಲಪ್ಪ. ಅಯ್ಯೋ ಭಗವಂತ, ಇವನೇನ್ ಧಾರವಾಡ ಎಮ್ಮೆ ಇದ್ದಂಗ ಅವನ. ಇವನ್ ಜೊತೆ ಗಾಡಿಯಾಗಿ ಈ ಹೆಣ್ಮಗು ಅದೇನ್ ನಂಬ್ಕ ಬತ್ತೋ. ಅಯ್ಯಯ್ಯೋ, ಹಿಂಗ್ ಬಿದ್ಬಿಡ್ತಲ್ಲ ಇದು.
ಅಯ್ಯೋ ಅಯ್ಯೋ, ಇದೇನಾಗ್ಬಿಡ್ತು? ರಂಬ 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 ರಂಬ.
ನೋಡ್ದೇನೋ, ನೋಡ್ದ? ಗಜ ಗಜ ಘಟೋತ್ಕಚ ನನಗ್ ಮೋಸ ಮಾಡಕ್ ಹೋದೆ. ಇವಾಗ ನೋಡು, ನಿನ್ನೆಂಡ್ರಾಗಳು ಮೋಸ ಆಗಿ ಬಿದ್ದಾಳೆ. ಅವರಪ್ಪ ಅಮ್ಮಂಗೆ ಏನು ಉತ್ತರ ಕೊಡ್ತೀಯ? ಅವರಪ್ಪ ಮೊದ್ಲ ಪೊಲೀಸು, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಮೆಟ್ರ ಮೆಟ್ರ ಮೇಲೆ ಕಾಲಿಗೆ ಸಾಯಿಸ್ತಾನ. ಗಜ ಅಂತ ಗಜ, ಘಟೋತ್ಕಚ. ಇವನು ಮುಸುಡಿಗೆ ಅಷ್ಟ ಅಕ್ಕ, ನಿನ್ನ ಯಾರು ಘಟೋತ್ಕಚ ಅಂತ ಹೆಸರಿಟ್ಟವ್ರ? ಸಂಗಬುಲ್ಲ ಅಂತ ಇಡ್ಬೇಕಿತ್ತು.
ಏಯ್ ಏಯ್, ಇದಕ್ಕೆಲ್ಲ ನೀನೇ ಕಾರಣ, ನೀನೇ ಕಾರಣ. ಮಧ್ಯೆ ಯಾಕೆ ಬರ್ಬೇಕಿತ್ತು, ಯಾಕೆ ಬರ್ಬೇಕಿತ್ತು? ನೀನು ಮುಂದೆ ಬಂದೆ, ಅದಕ್ಕೆ ನಾನು ಬ್ರೇಕ್ ಹಾಕ್ತೆ, ಹುಡುಗಿ ಬಂದು ಬಿದ್ದೋಯ್ತು. ನೀನೇ ಮಾಡಿದ್ದು, ನೀನೇ ಮಾಡಿದ್ದು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ನಾನು, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ. ಅವ್ರ ಅಪ್ಪನ ಜೊತೆ ಇದನ್ನೇ ಹೇಳ್ತೀನಿ.
ಹೇಳಗೋ, ಹೋಗಿ ಹೇಳಗೋ, ಹೇಳಗೋ, ನಾನು ಹೇಳ್ತೀನಿ, ಹೋಗಿ ಹೇಳಗೋ. ನನ್ನ ಜೊತೆ ಇವನು ಅಫೇರ್ ಇಟ್ಕೊಳ ಅಂತ ಹೇಳ್ತೀನಿ, ಹೋಗಿ ಹೇಳಗೋ. ನಾನೇನು I don't care. ಈ ಗುಂಡಿ ಮಗಳು ಯಾವತ್ತೂ ಎತ್ತರದೇ ಇಲ್ಲ, ತಗ್ಗದು ಇಲ್ಲ ಮಗನ, ತಿಳ್ಕೊಂಬಿಡೋದ್ನ. ನೀನು ನೀನು ನನಗ್ ಮೋಸ ಮಾಡಕ್ ನೋಡ್ದೆ ಅಲ್ಲ, ನನಗ್ ಮೋಸ ಮಾಡಕ್ ನೋಡ್ದೆ ಅಲ್ಲ, ನಂಬ್ಸಿ ನಂಬ್ಸಿ. ಹಾ, ಅದಕ್ಕೆ ನಾನು ನಿನ್ ಜೊತೆ ಚೆನ್ನಾಗಿರ್ಲಿಲ್ಲ ನೋಡು. ಇವಾಗ ರಂಬನೇ ಇಲ್ಲ, ಪದ್ಮನೂ ಇಲ್ಲ, ಪದ್ದಿನೂ ಇಲ್ಲ, ರಂಬನೂ ಇಲ್ಲ. ಹಂಗೆ ಹಂಗೆ ಪದ್ದಿ ಪದ್ದಿ ಇಲ್ಲ, ನಿನ್ ಜೊತೆಗಿಲ್ಲ ಈಗ, ರಂಬನೂ ಇಲ್ಲ. ಏನ್ ಮಾಡ್ತೀಯಾ, ಏನ್ ಮಾಡ್ತೀಯಾ? ನೀನೊಂಥರ ಯಾವ ತರ ಇರ್ಬೇಕು ಅಂದ್ರೆ ಸಿಂಗಲ್ ಸಿಂಗಲ್ ಆಗಿರ್ಬೇಕು, ನೀನು ಸಿಂಗಲ್ ಆಗಿರ್ಬೇಕು. ಬಾಯ್. ರಂಬ ಇಲ್ಲ, ಪದ್ದಿ ಪದ್ದಿನೂ ಇಲ್ಲ, ಇಲ್ಲ ರಂಬನೂ ಇಲ್ಲ. ರಂಬ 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 ಹಿಂದೆ ಹೋದ, ರಂಬ ಈಗ ಕೆಳಗ್ ಬಿದ್ದವಳಲ್ಲ. ರಂಬ ಬೇಡ ಜಂಬ ಗಜ ಗಜ. ಇಡಬಾರ್ದಿತ್ತ ಹೆಸರು, ಸಂಗಬಲ್ಲ ಅಂತ ಹೇಳ್ಬೇಕಿತ್ತ, ಚಂದ ಇರ್ತಿತ್ತು, ಚಂದ ಇರ್ತಿತ್ತು.
ಅಲ್ಲಲ್ಲ, ಪೊಲೀಸ್ ಅಪ್ಪನ ಮಗಳು ಹಿಂಗ್ ಬಿದ್ದವಳೆ. ಹಾಂ, ಬಿತ್ಕೊಳ್ಳಿ ಬಿತ್ಕೊಳ್ಳಿ. ಇವಳನ್ನ ಯಾರು ಎತ್ಕೊಯ್ತಾರ? ಯಾರು ಎತ್ಕೋಕಿಲ್ಲ. ಗಜ ಎತ್ಕೋಗಪ್ಪ. ಯಾಕಪ್ಪ ಹಿಂಗ್ ಬೀಳ್ಸಿದಿ? ನಿನ್ ಮದುವೆ ಆದ ಹುಡುಗಿಯ ಹಿಂಗ್ ಬಿದ್ಬಿಟ್ಟವಳೆ ಯಾಕೋ? ಎತ್ಕೋಗಪ್ಪ.
ಅಮ್ಮೋ ಅಮ್ಮೋ, ಬರಮ್ಮ ಬರಮ್ಮ, ಉಸ್ ಬರಮ್ಮ, ನೀನಾರು ಕರ್ಕೊಂಡಡಿಯಮ್ಮ, ನೀನಾರು ಕರ್ಕೊಂಡಡಿ ನನ್ನ ನೆಂಟ್ರಾಗಳ್ನ ಹಾಸ್ಪಿಟ್ಲ್ಗೆ ಒಂಚೂರು. ಹಾಂ, ಇಲ್ಲ ತಲೆಗೆ ಏನಾರು ಕಟ್ಟಮ್ಮ, ನಂಗಂತೂ ಭಯ ಐತೈತೆ. ನಾನು ಈ ಥರದ್ದೆಲ್ಲ ನೋಡೇ ಇಲ್ಲ, ನಂಗೆ ಭಯ ಐತೈತೆ ಕಣಮ್ಮ, ಇವಳನ್ನ ನೋಡಿದ್ರೆ ಭಯ ಐತೈತೆ.
ಏನಾ ಇವರಪ್ಪ ನಮ್ಗೆ ಒಸಿ ಅನ್ಯಾಯ ಮಾಡೋಣ, ಒಸಿ ಅನ್ಯಾಯ ಮಾಡೋಣ. ನಾನು ಯಾವುದೇ ಕಾರಣಕ್ಕೂ ಕರ್ಕೊಂಡು ಹೋಗಕ್ಕಿಲ್ಲ. ಅವ್ರವ್ವ ಅವರಪ್ಪ ಬರೋವರೆಗೂ ಇಲ್ಲೇ ನಿಂತಿರ್ತೀನಿ, ನಾನೇ ನಿಂತಿರಕ್ಕಿಲ್ಲ ಅಂತಲ್ಲ. ನಮ್ಗೆ ಒಸಿ ಅನ್ಯಾಯ ಮಾಡೋರಾ? ಹಾಂ, ನನ್ನ ಮಗಳಿಗೆ ಹೆಂಗೆ ಮೋಸ ಮಾಡಿದ್ರು, ಹಾಂ, ಇಷ್ಟಪಟ್ಟವನ ಜೊತೆ ಓಡೋಗತ್ರ ಮಾಡಿದ್ರು. ಹ್ಞೂ, ಈ ಊರಾಗ ಎಲ್ಲ ಅಂತದ ಮಾಡ್ದ ನಿಮ್ಮ ಮಾವಾಗವನು. ನಾನು ನಾನು ಮಾಡಕ್ಕಿಲ್ಲ, ನೋಡ್ತೀರ ಹಂಗೆ.
ಯಮ್ಮ ಯಮ್ಮ ಊಸ್ ಬರಮ್ಮ, ನಿಂದ ಅಮ್ಮಯ್ಯ ಅಂತೀನಿ, ಕಾಪಾಡಮ್ಮ ಕಾಪಾಡಮ್ಮ. ಏನೋ ತಿಳಿದಂಗ ನಮ್ಮ ಮಾವ ತಪ್ಪು ಮಾಡವನ, ಕಾಪಾಡ್ಬಿಡಮ್ಮ ಕಾಪಾಡ್ಬಿಡಮ್ಮ, ನಿನ್ ಕಾಲಾಕ್ ಬೇಕಾದ್ರೆ ಬೀಳ್ತೀನಿ, ಕಾಪಾಡಮ್ಮ, ಹಂಗೆ ಅನ್ಬೇಡಕಮ್ಮ, ಕಾಪಾಡಮ್ಮ.
ಈ ಊರಾಗ ಯಾವ ಹೆಣ್ಮಕ್ಳು ನಾಗಿ ಮಕ್ಳುಗ ನಾಗ ಇದು ನರಸಿಂಹನ ಮಗ್ಳಿಗೆ ಯಾರು ಏನು ಮಾಡಕ್ಕಿಲ್ಲ. ಯಾಕೆ ಹೇಳು? ಹ್ಞೂ, ಒಳ್ಳೇದಂತೂ ಮಾಡಕ್ಕೆ ಹೋಗಕ್ಕಿಲ್ಲ ಅಂತ ದರಿದ್ರ ವಂಶದವು ಇವು. ನಾವಂತೂ ಮಾಡೋದೇ ಇಲ್ಲ, ನಾವೆಲ್ಲ ಹೆಣ್ಮಕ್ಳು ಒಂದೇ ಥರ. ಹಾಂ, ನಾವು ಮಾಡಕ್ಕಿಲ್ಲ ಅಂದ್ರೆ ಮಾಡಕ್ಕಿಲ್ಲ. ನಾವು ಬಡವರು ಬೇಕಾರೆ ಬಗ್ರು ಬೇಕಾರೆ ಈ ಅನ್ನೋಮ್ಮ. ಇಂಥ ನನ್ನ ಮಕ್ಳಿಗೆ ಯಾವತ್ತೂ ಈ ಅನ್ನಕ್ಕಿಲ್ಲ. ನನ್ನ ಮಕ್ಕಳು ಅವತ್ತು ಬೀದಿ ಹಾಕಿ ಬಿದ್ದಾಗ ಬೀಳ್ಬೇಕು ಬೀಳ್ಬೇಕು ಅಂತ ಅವ್ರವ್ವ ನೊಟ್ಟಿಗೆ ಮುರಿತಿದ್ದಳು. ನನ್ನ ಮಗಂಗ ತಲೆಗೆ ಏಟು ಬಿದ್ದಾಗ ನೋಡ್ಕೊಂಡಿಲ್ಲಕಪ್ಪ. ನಾನು ಅವನ್ನೆಲ್ಲ ಮರ್ತ್ಕೊಳಕಿಲ್ಲ, ನಾನು ಮಾಡಕ್ಕಿಲ್ಲ ಅಂದ್ರೆ ಮಾಡಕ್ಕಿಲ್ಲ ಅಷ್ಟೇ.
ಸಾಕಾಯ್ತಾ? ಆಗಿರ್ಲೇಬೇಕು ತಾನೇ. ಈ ಊರ್ ಹೆಂಗಸ್ರು ಅಂತ ಇನ್ನೂ ಎನ್ಗೂ ಗೊತ್ತಿಲ್ಲ ನಿಂಗೆ. ನಾನು ಇಲ್ಲೇ ನಿಂತ್ಕೊಂಡು ನೋಡ್ತೀನಿ. ಯಾರು ಕರ್ಕೊಯ್ತಾರೆ? ನೀನೇ ಎತ್ಕೋಬೇಕು, ನಿನ್ನೆ ನಿನ್ನ ಎತ್ಕೊಳಕ್ ಆಗಕ್ಕಿಲ್ಲ, ನಡೆಯಕ್ ಆಗಕ್ಕಿಲ್ಲ, ನೀನು ಅವಳನ್ನ ಎತ್ಕೊಂಡು ಹೋಗೋದು. ಇಲ್ಲ ಅವ್ರ ಅಪ್ಪ ಅಮ್ಮ ಬರೋವರೆಗೂ ಕಾಯ್ಬೇಕು. ಕಾಯಿ ಕಾಯಿ ಕಾಯಿ, ಇರು ಇರು, ನೀನ್ ತಿರ್ಗಕ್ ಕಷ್ಟ ಆಗುತ್ತೆ, ನಾನೇ ಆ ಕಡೆ ಬರ್ತೀನಿ. ಯಾರಂತ ನೋಡಕ್ ತಿರುಗ್ಬೇಡ, ಬಂದೆ ಬಂದೆ ಇರು. <laughs> ಒಬ್ಬ ಹೆಣ್ಮಕ್ಳಿಗೆ ಮೋಸ ಮಾಡಕ್ ಹೋದ್ರೆ ನೋಡ್ದ, ನೀನು ನಿನ್ ಬಾಡಿನೇ ಎತ್ಕೊಳಕ್ಕಾಗಲ್ಲ, ಇನ್ನು ಅವಳನ್ನ ಎತ್ಕೊಂಡು ಹೋಗ್ತೇವೆ. ಹೋಗಪ್ಪ ಹೋಗಪ್ಪ, ಹಾಸ್ಪಿಟಲ್ ಕರ್ಕೊ ಹೋಗಪ್ಪ ಅವ್ಳ್ನ. ಹೋಗಪ್ಪ, ಏನಾಗೈತೆ ನೋಡ್ಕೊ, ಕರ್ಕೊ ಬರಗಪ್ಪ, ಎತ್ಕೊಂಡು ಹೋಗು, ಎತ್ಕೊಂಡು ಹೋಗು ಹಾಸ್ಪಿಟ್ಲ್ಗೆ.
ಓ, ಇದೇನು ನಾಗ ನರಸಿಂಹನ ನಾಗ ಮಗಳು ಇಲ್ಲಿ ಮಕ್ಕ ಬಿಟ್ಟವಳೆ? ಯಾಕೋ ಕಾಣೆ, ಏನಾಗೈತೆ? ತಲೆಗೇನ ರೇಟ್ ಗಿಟ್ ಬಿದ್ದೈತಾ? ಸುಮ್ಮನೆ ಮಕ್ಕಂಡವಳ ಯಾಕಲ್ಲ ಗಟ್ಟೊತ್ ಕಜ? ಯಾಕೆ ಮಕ್ಕಂಡವಳೆ ಗೌಡ್ರ ಮಗಳೇ? ಯಾಕೆ ಮಕ್ಕಂಡವಳೆ? ನಿಮ್ಮ ಹುಡುಗಿ ಆಗೋಳು, ಮದ್ವೆ ಆಗೋಳು.
ಮಲ್ಲಿಕಕ್ಕ ಮಲ್ಲಿಕಕ್ಕ ನೀನಾರು ಬಂದ ಅಕ್ಕ ಬಾರಕ್ಕ ಒಂಚೂರು ಎತ್ತಕ ಎತ್ತಕ ಒಂಚೂರು ಅಕ್ಕ ಅಕ್ಕ ನಿನ್ನ ಸಾವುಕಾರ ತಂಗಿಯಾಗಿ ಐದು ಅಕ್ಕನಾಗಿ ನಿನಗೆ ಎಲ್ಲ ಗೊತ್ತಿರುತ್ತಲ್ವಕ್ಕ, ಬಾರಕ್ಕ ಒಂಚೂರು ಎತ್ತಕ ಎತ್ತಕ. ಹ್ಞೂ, ಅವ್ನ ಸಾವುಕಾರಪ್ಪ ಇದ್ದಿದ್ರ, ಅವ್ನ ರಂಗ ಇದ್ದಿದ್ರೆ ಎತ್ತುತ್ತಿದ್ದ. ಬಾರಕ್ಕ ಎತ್ತಕ ಎತ್ತಕ ಒಂಚೂರು.
<laughs> ನೀನು ಈ ಊರಾಗ ಇವ್ರ ಮನೆಯವ್ರಕ್ಕ ಸಹಾಯ ಕೇಳೋದು ನೀನು. ಹ್ಞೂ, ನಮ್ಮನ್ನ ನಾವು ತಾಡ್ಕನಾಗ್ದಿದ್ರಪ್ಪ ಇವರಪ್ಪ ಅವ್ವ ಬಂದವ್ರ ಮಗಳನ್ನ ಅವರೇ ಕರ್ಕೋಲಿ. ಹಾಂ, ನಾವು ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ. ಹಾಂ, ನಾನು ಇಲ್ಲೇ ನಿಂತ್ಕೊಂಡು ನೋಡ್ತೀನಿ. ನಾ ಎಲ್ಲರೂ ಇಲ್ಲೇ ನಿಂತಿರಂಗ ಅವ್ರೆ ಹೆಣ್ಮಕ್ಳೆಲ್ಲ, ನಾನು ಇಲ್ಲೇ ನಿಂತ್ಕೊಂಡು ನೋಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಕರ್ಕೋಗಲ್ಲ ಅಂದ್ರೆ ಕರ್ಕೋಗಲ್ಲ ಅಷ್ಟೇ. ನಾನು ಅದೇ ಕಣ್ಣೆ ಅಂದಿದ್ದು ಮಲ್ಲಿಕಮ್ಮ. ಹಾಂ, ನನ್ಗೇನಾರು ಮಾಡೋರೇನ ಇವರು? ಯವ್ವ ಯವ್ವ ಯವ್ವ, ನಮ್ಗೆ ಎಷ್ಟು ಹೊಟ್ಟೆ ಉರ್ಸಿದ್ರೆ ಇವರು. ಯವ್ವೋ, ನಮ್ಮ ನಾವು ಊರಾಗ ಇರಬಾರ್ದು ಅನ್ಸಿದ್ರು. ಇವ್ರ ಅಪ್ಪನ ಇವ್ರ ಅವನು ಸೇರ್ಕೊಂಡು ಅವತ್ತೊಂದಿನ ನನ್ನ ಮಗಂಗ ತಲೆಗೆ ಪೆಟ್ಟು ಬಿದ್ದಾಗ ಒಂಚೂರು ಹಾಸ್ಪಿಟ್ಲ್ ತೋರಿಸ್ಬೇಕು, 1 ರೂಪಾಯಿ ಕೊಡ್ರಿ ಅಂದ್ರೆ ಸತ್ರ ಸೈತನ್ ಬಿಡು, ಹ್ಞೂ ಇನ್ನೊಂದು ಎತ್ಕೊಳ್ಳುವಂತೆ ಅಂತಂದ್ರು. ಇವಾಗಲೂ ಅಷ್ಟೇ, ಅವ್ರ ಮಕ್ಳು ಸತ್ರ ಸೈತಾರ ಎತ್ಕಂತಾರ. ನಾವು ಒಬ್ರು ಕೈ ಅನ್ಬಾರ್ದು ಕಣಂಗೆ, ನಮ್ಗಂದಿದ್ದ ಅವ್ರಿಗೂ ಕಾಲ ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಅವ್ರವ್ವ ಅವರಪ್ಪ ನಮ್ಗೆ ಹೊಸಿ ಹೊಟ್ಟೆ ಉರ್ಸಿರೋದು. ಯವ್ವ ಯವ್ವ ಯವ್ವ, ಇವರಪ್ಪ ಇವರವ್ವ ಹೊಸಿ ಹೊಟ್ಟೆ ಉರ್ಸಿರೋದು ನಮ್ಗೆ. ಮಾಡ್ಲಿ ಅನ್ಭವಿಸ್ಲಿ ತಗ. ನಾವೊಬ್ರು ಕೈ ಅಂದ್ರೆ ನಮಗೆ ಕರ್ಮ ಸುತ್ಕತ್ತಕ ನಾವು ಉಸ್ಬರಮ್ಮ. ಯಾವುದೇ ಕಣ್ಕುವೆ ಯಾರಿಗೂ ಐ ಅನ್ಬಾರ್ದು. ಹ್ಞೂ, ಅವ್ರವ್ರು ಹೆಂಗೆ ನೋಡ್ಕೊಂಡಿರ್ತಾರೆ, ನಾವು ಹಂಗೆ ಕಾಲ್ ಕಸದಂಗೆ ನೋಡ್ಕಂದ್ರಿ ಈಗಿನ ಕಾಲದಾಗ ಜೀವನ ಕಣಮ್ಮು. ಇಲ್ಲ ಅಂದ್ರೆ ಕಾಲ್ ಕಸ ನಮ್ಮನ್ನು ಮಾಡ್ಬಿಡ್ತಾರ. ಹ್ಞೂ, ಬಿದ್ದವಳೆ ತಾನೇ ಅನ್ಭವಿಸ್ತಾಳೆ ತಕ್ಕ. ಹಾಂ, ಅವನವನೆಲ್ಲ ನೋಡ್ಕಂತಾನೆ, ಎತ್ಕೊಂಡು ಹೋಯ್ತಾನ ಬೇಕಂದವನು. ಇಲ್ಲಾಂದ್ರೆ ಅವ್ರ ಅತ್ತೆ ಮಾವನ್ ಕರೆಸ್ಕಂತಾನ.
ನೀವೆಲ್ಲ ಊರು ಹೆಂಗುಸ್ರ, ನೀವೆಲ್ಲ ಊರು ಹೆಂಗುಸ್ರ ನೋಡ್ರಿ, ಅಷ್ಟು ಬಿದ್ದು ಒದ್ದಾಡಕತ್ತಾಳ, ಅಷ್ಟು ಬಿದ್ದಾಳ, ಈ ಎಚ್ಚರಲ್ದಂಗೆ ಮಕ್ಕಂಡಾಳ. ಒಬ್ರಾರ್ವ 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 ಹಾಸ್ಪಿಟ್ಲ್ ಕರ್ಕೊ ಹೋಗಮ್ಮ ತೋರ್ಸಮ್ಮಂತಕ ಎತ್ಕಂತೀನಿ ಇರಪ್ಪ ಅಂತ ಅನ್ನಕ್ಕ. ನನ್ನ ಕೈಯಾಗ ಶಕ್ತಿ ಇಲ್ಲಲ್ಲ, ನನ್ನ ಕೈಲಿ ಓಡಾಡೋಕ್ಕಾಗಲ್ಲ ಜಾಸ್ತಿ, ಅದಕ್ಕೆ ದುರಂಕರದಲ್ಲಿ ಮಾತಾಡ್ತೀರಲ್ಲ ನೀವು, ನೀವೆಲ್ಲ ನೀವೆಲ್ಲ.
ಏನಯ್ಯ ಅಂದಿದ್ ನೀನು? ನೀವೆಲ್ಲ ಊರ್ ಹೆಂಗುಸ್ರ. ಹ್ಞೂ, ನೀನ್ ಈ ಊರ್ ಗಂಡ್ಸ್ ತಾನೆ, ಅವಳಗ್ ಮದ್ವೆ ಆಯ್ತರ ಗಂಡ ತಾನೆ, ಎತ್ಕ ಹೋಗು, ಎತ್ಕ ಹೋಗ. ಯಾ ಇಲ್ಲ ಅಂದ್ರೆ ಅವ್ರ ಅತ್ತೆ ನಿಮ್ಮ ಅತ್ತೆ ನಿಮ್ಮ ಅವ್ವ ನಿಮ್ಮಪ್ಪ ನಿಮ್ಮ ಅವನಾರು ಕರ್ಸ್ಕ, ಅವರಪ್ಪ ಅವನಾರು ಕರ್ಸ್ಕ. ನಾವು ಬರೀ ನಿಂತ್ಕ ಮಜಾ ನೋಡೋರಷ್ಟೇ. ನಮ್ ನಮ್ ಜೀವನ ಹಾಳು ಮಾಡಿದವ್ರು ನಿಮ್ಮಪ್ಪ ನಮ್ಮ ಮಾವ, ಅವರಪ್ಪ ಅವರವ್ವ. ಇಬ್ರು ಬೇಗ ನಿಷ್ಠಗಳೇ ಮದುವೆ ಆಯ್ತಿದ್ರಲ್ಲ, ಅದಕ್ಕೆ. ಮಾಡ್ರಿ ಮಾಡ್ರಿ, ನೀವೇನ್ ಮಾಡ್ತೀರಿ ಮಾಡ್ರಿ. ಯಾರು ಇಲ್ಲ ನಿನ್ಗ ನೋಡು. ಸಂಘ ಬುಲ್ಲ ಸಂಘ ಬುಲ್ಲ ಅಂತ ಇಡ್ಬೇಕಿತ್ತು ನಿನ್ಗ, ಸುಮ್ನಿಟ್ಟಾರ ನೋಡ.
ಮಾತಾಡಕ್ಕೂ ಒಂದ್ ಇತಿ ಮಿತಿ ಐತಿ. ಏನು ಮಾತಾಡಕತ್ತಿ, ಏನು ಮಾತಾಡಕತ್ತಿ? ತೆಗೆದ್ಬಿಟ್ಟಿನಿ ಅಂದ್ರೆ ನೋಡ ಕಪಾಲ ಊರಿಗೆ ಬಿದ್ದು ಬಿಡ್ಬೇಕು. ಓ ನಾಟಕ ಮಾಡ್ತೀನಿ ನನ್ನ ಹತ್ರ? ನೋಡ್ಕೊಳಕ ಕರ್ಕೋಗಕ್ಕಾಗಿಲ್ಲ ಅಂದ್ರೆ ತೆಪ್ಪಕ್ ಕುಂದ್ರ, ನಾ ಕರ್ಕೊಂಡು ಹೋಗ್ತೀನಿ. ನನಗೆ ಬದುಕಿ ನಿನ್ನ. ಹ್ಞೂ, ನಾನು ಹಾಕಿನ ಮದುವೆ ಆಗೋನು, ಬದುಕಿ ನಿನ್ನ. ಹ್ಞೂ, ಕರ್ಕೊಂಡು ಹೋಗ್ತೀನಿ ಕುಂದ್ರ, ಯಾಕಂಗಾಡ್ತಿ?
ನೋಡಿ ನೋಡಿ, ನಾನು ಇವನ್ ಜೊತೆ ಇತಿ ಮಿತಿಲ್ ಮಾತಾಡ್ಬೇಕಂತ. ಆತ ನನ್ ಜೊತೆ ಇತಿ ಮಿತಿಲ್ ಮಾತಾಡಿದ್ರ, ಇತಿ ಮಿತಿಲ್ ಇದ್ದಿದ್ರ ನಮ್ಗೆ ಮೋಸ ಮಾಡೋದವ್ರಿಗೆ ಹಿಂಗ ಮಾಡೋದ್, ನಾನು ಹಿಂಗ ಮಾತಾಡೋದು, ನಾವ್ ಹಿಂಗ ಮಾತಾಡೋದು. ಅದೇನ್ ಮಾತಾಡ್ಕೊಂತಾರ ಮಾಡ್ಕೊಳ್ಳಿ, ನಾವ್ ಹಿಂಗ ಮಾತಾಡೋದು. ನನ್ಗ್ ಮಾತಾಡಕ್ ಬರೋದ ಹಿಂಗ, ನಾನು ಇರೋ ಶೈಲಿನೇ ಹಿಂಗ. ಇದ್ರ ಕೆರ್ರಿ, ಹೋದ್ರ ಬಾಯ್ ಬಾಯ್ ಅಷ್ಟೇ.
ನಿಮ್ಗಳ ಜೊತೆ ಏನು ಮಾತಾಡೋದು? ಫಸ್ಟು ನಮ್ಮ ಅತ್ತೆ ನಮ್ಮ ಮಾವಂಗೆ ಫೋನ್ ಹಚ್ತೀನಿ. ಮಾಡ್ತೀನಿ ಮಾಡ್ತೀನಿ, ನಮ್ಮ ಮಾವಂಗೆ ಮಾಡ್ತೀನಿ.
ನನಗೂ ಮೋಸ ಮಾಡಕ್ ನೋಡ್ತೀಯಲ್ಲ, ನೀನ್ ಅನ್ಭವಿಸ್ತೀಯ ಮಗನ, ಇನ್ನ ಅನುಭವಿಸ್ತೀಯ ನೋಡು. ಮೆಂಟ್ ಮೆಂಟ್ ಲಾಭ ಅವಳು ತಲ್ ಕೆಟ್ಟವಳ ಜೊತೆಕ ನಿನ್ ಜೀವನ ನಡಿಬೇಕು. ಮಾಡ್ತಾರ ಮಾಡ್ತಾರ ಇರೋ ಅವ್ರ ಮನೆಯವ್ರು ಏನ್ ಕಂಡಿ ಮಾಡ್ತಾರ ನಿನ್ಗ.
ಏನಪ್ಪ ಮಾಡೋದು, ಏನಪ್ಪ ಮಾಡೋದು? ನಂಬರ್ ಸಿಗ್ತಿಲ್ಲ, ನಂಬರ್ ಸಿಗ್ತಿಲ್ಲ. ಎಲ್ಲಿ ತಡ್ಕೋದು, ಎಲ್ಲಿ ತಡ್ಕೋದು, ಹೆಂಗೆ ತಡ್ಕೋದು, ಹೆಂಗೆ ತಡ್ಕೋದು? ಬರ್ತಾನೆ ಇಲ್ಲ ನಂಬರು, ಬರ್ತಾನೆ ಇಲ್ಲ. ಓ ಹೊಡಿತೆ ಹೊಡೆದೆ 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 ಹುಡುಕ್ತೆ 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 ಸಿಕ್ಲಿಲ್ಲ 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 ಸಿಕ್ಲಿಲ್ಲ. ಹಾಂ, ಸಿಕ್ತು ಸಿಕ್ತು ಸಿಕ್ತು. ಅಲ್ಲೋ ರೀ ಮಾವರ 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 ಮಾವರ, ಏನಾಯ್ತಪ್ಪ ಕಚ್ಚ? ಯಾಕಪ್ಪ ಒಂದೇ ಸಮನ ಮಾವರ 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 ಅಂತ ಹಿಂಗೆ ಕಿರ್ಚಕತಿ? ಏನಾಯ್ತಪ್ಪ, ಏನಾಯ್ತು? ನನ್ನ ಮಗಳು ನೀನು ಒಟ್ಕ ಹೋದ್ರಲ್ಲ? ಅವರ ಮಾವರ, ನಾನು ನಿಮ್ಮ ಮಗಳು ಏನೋ ಒಟ್ಕ ಬಂದ್ವಿ, ಆದ್ರ ಬರಗಡಿಯಾಗ ಅವರು ಬ್ರೇಕ್ ಹೊಡಿಯಕ್ಕೆ ಹೋದೆ, ಹಿಂಗೆ ಗಾಡಿ ಬ್ರೇಕ್ ಹೊಡಿಯಕ್ಕೆ ಹೋದೆ, ಮೇಲಿಂದ ಆರಿ ಬಿದ್ಬಿಟ್ರವಳ. ಊರ್ ಜನ ಯಾರು ಸಹಾಯಕ್ಕೆ ಬರ್ತಿಲ್ಲ ಮಾವರ. ನಿನ್ನ ತಮ್ಮಯ್ಯ ಅಂತೀನಿ, ಬರ್ರಿ ಮಾವರ, ಬರ್ರಿ ಮಾವರ, ಬರ್ರಿ ಮಾವರ. ಏನಪ್ಪ ಹೇಳಕತ್ತಿ? ಊರವ್ರು ಒಬ್ರು ಬರ್ಲಿಲ್ಲ ಸಹಾಯಕ. ಅಯ್ಯೋ ಭಗವಂತ, ನನ್ನ ಮಗಳು ಅಲ್ಲಿ ಬಿದ್ದವಳೆ. ಇರು ಇರು ಬಂದೆ, ನಿಮ್ಮ ಅತ್ತಗೆ ಫೋನ್ ಚಳಿ ಕರ್ಕೊಂಬತ್ತೀನಿ ಇರಪ್ಪ, ಇರಪ್ಪ ಕರ್ಕೊಂಬತ್ತೀನಿ, ಇರು ಇರು ಬಂದೆ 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 ಇರು. ಎಲ್ಲಿ ಬಿದ್ದವಳೆ, ಎಲ್ಲಿ ಬಿದ್ದವಳೆ? ಅಡ್ರೆಸ್ ಹೇಳಪ್ಪ. ಅಯ್ಯಮ್ಮ ಇದ್ದಾಳಲ್ಲ ಮಾವರ, ಅಯ್ಯಮ್ಮ ಕಮಲಮ್ಮಜ್ಜಿ, ಆಯಮ್ಮನ ಮನೆ ತಕ್ಕೆ. ಹ್ಞೂ, ಕಮಲಮ್ಮಜ್ಜಿ ಮನೆ ತಕ್ಕೆ. ಆಕಿ ಉಡಮ್ಮ ಕಮಲಮ್ಮಜ್ಜಿ, ಅಲ್ಲಿ ಅಲ್ಲಿ ಕಮಲಿ ಅಜ್ಜಿ ತಕ. ಬರ್ರಿ ಬರ್ರಿ ಬರ್ರಿ, ನಿನ್ನ ದಮ್ಮಯ್ಯ ಅಂತೀನಿ, ಬೇಗ ಬರ್ರಿ ಬೇಗ ಬರ್ರಿ, ಕಾಯ್ತಿರ್ತೀನಿ, ಬೇಗ ಬರ್ರಿ ಬರ್ರಿ ಬರ್ರಿ. ಬಂದ ಬಂದ ಇರಪ್ಪ, ಬಂದ ಬಂದ ಇರು. ಹ್ಞೂ, ಏನು ಯೋಚನೆ ಮಾಡ್ಬೇಡ, ಬಂದೆ ಬಂದ ಇರು. ನನ್ನ ಮಗಳು ಹುಷಾರಾಗಿ ನೋಡ್ಕಪ್ಪ, ರಕ್ತಗೀತ ಏನು ಗೊತ್ತಿಲ್ಲ ತಾನೆ, ಏನಾಗೈತೆ ನೋಡಪ್ಪ ಒಂಚೂರು ನೋಡ್ಕಪ್ಪ ಹಂಗೆ. ಅಯ್ಯೋ ಭಗವಂತ, ಇದೇನಪ್ಪ ಹಿಂಗಾಗ್ಬಿಡ್ತು ನನ್ನ ಮಗಳಿಗೆ, ಇಂಥ ಪರಿಸ್ಥಿತಿ ಬಂದ್ಬಿಡ್ತು. ಬಂದೆ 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 ಇರಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆಲ್ಲ ಅನ್ಸ್ಬೋದು ಇವ್ರು ಯಾಕೆ ಹೆಂಗಸ್ರೆಲ್ಲ ಹಿಂಗೆ ಸಹಾಯ ಮಾಡ್ದಂಗೆ ನಿಂತವ್ರೆ, ಮಕ್ಕಳು ಬೇರೆ ಅವ್ರು ಬೇರೆ ಅಲ್ವಾ ಅಂತೇಳಿ. ಆದ್ರೆ ನಮ್ಮ ಮಕ್ಳಿಗೆ ಎಷ್ಟು ನೋವಾಗಿರುತ್ತೆ ಅನ್ನೋದು ನಮಗೂ ಗೊತ್ತಾಗಬೇಕು, ಅವ್ರಿಗೂ ಗೊತ್ತಾಗಬೇಕು. ನಮ್ಗಂತದಿಂದಾಗ ಹೆಂಗೆ ದ್ರೋಹ ಮಾಡಿದ್ರು, ಹೆಂಗೆ ಬಿಟ್ಟರು. ನಾವು ನನ್ನ ಮಕ್ಕಳು ಹಿಂಗೆ ಬೀದಿಲಿ ಬಿದ್ದಾಗ, ತಲೆಯಲ್ಲಿ ಏಟ್ ಪೆಟ್ಟು ಬಿದ್ದಾಗ ಏನನ್ನಾರು ಗೊತ್ತೇನೋ ಇವರು. ನಮ್ಮ ಹತ್ರ ಅವಾಗ ದುಡ್ಡು ಇರಲಿಲ್ಲ, ರೊಕ್ಕ ಇರಲಿಲ್ಲ ಅಂದ್ಬಿಟ್ಟು ಇವರಪ್ಪ ಅಮ್ಮ ಅವರಪ್ಪ ಅಮ್ಮ ಇಬ್ಬರು ಅಯ್ಯಪ್ಪ, ಪೊಲೀಸ್ ಎಲ್ಲ ಊರಾಗ ಹಾಂ ಕಾನ್ಸ್ಟೇಬಲ್ ಆಗಿದೆ, ಒಂಚೂರು ಭಯ ಇರ್ತಿತ್ತು ನಮ್ಮ ಊರಾಗ. ಕಾನ್ಸ್ಟೇಬಲ್ ಪೊಲೀಸ್ ಅವ್ನು ಒಬ್ಬನೇ ಅಲ್ವಾ, ಭಯ ಇರ್ತಿತ್ತು ನಮ್ಗೆ. ಹ್ಞೂ, ಅವನೇನು ಮಾಡುವ? ಅಯ್ಯೋ, ಸತ್ರ ಸಹಿತ ಇನ್ನೊಂದು ಎತ್ಕೊಳ್ಳೋರಂತೆ ಬಿಡು ಅಂದ್ಬಿಡು. ನನ್ನ ಮಗಂಗೂ ನನ್ನ ಮಗಳಿಗೂ ನೆಮ್ಮದಿ ಕೊಟ್ಟಿಲ್ಲಂಬೋ ಅವರು. ಹ್ಞೂ, ನನ್ನ ಮಗಳಿಗೂ ಬೇರೆ ಕಡೆ ಮಾಡೋಕೆ ನೋಡ್ದೆ, ನಾನು ಮಾಡಲಿಲ್ಲ. ನಾನು ತಮ್ಮಂಗ ಮಾಡ್ಕಮ ಅಂತ ಮಾಡಿದ್ಮೋ, ಆದ್ರೆ ಏನು ಮಾಡ್ತೀಯ, ಅವನದೊಂದು ಕಾಯಿಲೆ ಐತಿ, ಅದಕ್ಕೆ ಮಾಡಲಿಲ್ಲ. ಏನು ಮಾಡ್ದು, ಎಲ್ಲ ಮುಂದಕ್ಕೆ ನಡಿಬೇಕಲ್ಲ. ಅದಕ್ಕೆ ನಾವು ಬೇರೆ ಕಡೆ ಇತ್ಕೊಂಡು ಜೀವನ ಮಾಡಕತ್ತಾವಿ. ನೋಡ್ರಿ ಎಂಥ ಪರಿಸ್ಥಿತಿ ಬಂದೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.